ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಎಲ್ಲ ಹಿರಿಯರೇ, ತಾಯಂದಿರೇ, ಗೆಳೆಯರೇ, ಶ್ರೀ ಕೃಷ್ಣ ಮಾಸಡಿಯವರ ಅಭಿನಂದನಾ ಕಾರ್ಯಕ್ರಮ. ನಾನು ಅಭಿನಂದನೆಯನ್ನು ನುಡಿಗಳನ್ನು ಸಲ್ಲಿಸ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಚಿಕ್ಕ ವಯಸ್ಸಿನಿಂದ ಅವರನ್ನು ಕಂಡದ್ದು ಮತ್ತು ಕೇಳಿದ್ದನ್ನು ಎರಡು ಅನುಭವಗಳನ್ನು ಹಂಚಿಕೊಳ್ತೀನಿ. ಯಾಕೆಂದರೆ ಅವ್ರ ಮಾತನ್ನು ಕೇಳೋದು ಬಹಳ ಮುಖ್ಯವಾಗಿರೋದ್ರಿಂದ ಅವ್ರ ಜೊತೆಗೆ ಒಂದಿಷ್ಟು ಸಂವಾದವನ್ನು ಮಾಡಬೇಕು ಅಂತ ನಮಗೆಲ್ಲ ಅನಿಸ್ತಾ ಇದೆ. ನಾನು ಗೊಲ್ಲರಹಳ್ಳಿಯಲ್ಲಿ ಇದ್ದಾಗ, ನಾವು ಈಗ ಐದು ವರ್ಷ ಆಯ್ತು ಇಲ್ಲಿಗೆ ಬಂದು, ಭಾಳ ಚಿಕ್ಕ ಹುಡುಗ, ನಾವಿನ್ನು ಮಿಡ್ಲ್ ಸ್ಕೂಲ್ ಓದ್ತಾ ಇದ್ದೆ. ಆವಾಗ ಶ್ರೀ ಕೃಷ್ಣ ಮಾಸಡಿಯವರು ನಮ್ಮ ಊರಿನಲ್ಲಿ ಒಂಥರ ದಂತಕಥೆ ಆದಂಗಾಗಿದ್ದರು. ನಾವು ನಮ್ಮೂರು ಹುಡುಗರೆಲ್ಲರೂ ಕೃಷ್ಣ ಮಾಸಡಿ ಪಿಕ್ಚರ್ ತೆಗಿತಾರಂತೆ, ಪಿಕ್ಚರ್ ತೆಗಿತಾರಂತೆ, ಪಿಕ್ಚರ್ ತೆಗಿತಾರಂತೆ ಅಂತ ಮಾತಾಡ್ತಾ ಇದ್ರು. ಆಮೇಲೆ ಇನ್ನೊಂದೇನು ಅಂತ ಹೇಳಿದರೆ, ಅವರ ಅಣ್ಣನ ಮಗಳೊಬ್ಬರು ಲಕ್ಷ್ಮಕ್ಕ ಅಂತ ಇದ್ದರು. ಅವರು ನಮ್ಮ ಅಕ್ಕ ನಮ್ಮವ್ವ ಹೊಲದಾಗೆ ಹೊಲಕ್ಕೆ ಗೊಲ್ಲರಹಳ್ಳಿ ಹೊಲಕ್ಕೆ ಕೆಲ್ಸಕ್ಕೆ ಬರೋರು. ಅವರು ಅದರ ನಮ್ಮ ಜಿ ಪಿ ವರದರಾಜಪ್ಪ ಗೌಡರು ಹೊಲಕ್ಕೆ ಕೆಲ್ಸಕ್ಕೆ ಬರೋರು. ನಮ್ಮವ್ವ ನಮ್ಮ ಅಕ್ಕನು ನಾವೆಲ್ಲ ಅವ್ರ ಹೊಲಕ್ಕೆ ಕೆಲಸ ಮಾಡೋಕ್ಕೆ ಹೋಗಿದ್ವಿ. ಅವರು ಲಕ್ಷ್ಮಕ್ಕ ನಮಗೆ ಭಾಳ ಅಕ್ಕ, ನಮ್ಮ ಪ್ರೀತಿಯ ಅಕ್ಕನೇ ಅದು. ಅದು ಇವ್ರ ಬಗ್ಗೆ ನಮಗೆ ಎಲ್ಲ ಹೇಳೋದು. ನಾವು ಹೆಂಗೆ ಕೇಳ್ತಾ ಇದ್ವಿ ಅಂದರೆ, ಈ ಜನಪದ ಕಥೆಗಳಲ್ಲಿ ಬಂದಂಥ ಕಥೆಗಳನ್ನು ಹೆಂಗೆ ಕುತೂಹಲವಾಗಿ ಕೇಳ್ತಿದ್ರಲ್ಲ, ಈ ಪಿಕ್ಚರ್ ನೋಡಿದರಿಗೆ ಪಿಕ್ಚರ್ ತೆಗಿಯೋ ಮನುಷ್ಯರು ಹೆಂಗಿರ್ತಾರೆ, ಅದು ಹೆಂಗಿರ್ತವೆ ಅಂತಕ್ಕಂಥ ಸಣ್ಣ ಕುತೂಹಲ ಅಂತ ಇವ್ರ ಬಗ್ಗೆ ಕೇಳಿ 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 ನಮಗೆ ಅವ್ರನ್ನ ಯಾವಾಗ ನೋಡೋದು ಯಾವಾಗ ನೋಡೋದು ಅನ್ನಿಸ್ತಾ ಇತ್ತು. ಒಂದು ಸಾರಿ ನಾವು ರಸ್ತೆಯಲ್ಲಿದ್ದಾಗ ಒಂದು ಈ ಸೈಕಲ್ಲು, ಅವಾಗಿನ ಹೊಸ ಆಧುನಿಕ ಸೈಕಲ್, ಅದೊಂಥರ ಹಿಂಗೆ ಹೊಡೆಯೋದು. ಒಬ್ರು ಯಾರೋ ಬ್ಯಾಗ್ ಹಾಕ್ಕೊಂಡು ಜೋರ ಸೈಕಲ್ ಹೊಡ್ಕೊಂಡು ಮಾಸ್ತಿ ಕಡೆಗೆ ಹೋದ್ರು. ಜನ ಎಲ್ಲ ಅವರೇ ಅವರೇ ಮಾಸ್ತಿ ಕೃಷ್ಣ ಮಾಸ್ತಿ ಕೃಷ್ಣ ಬೆಂಗಳೂರಿಂದ ಸೈಕಲ್ ಹೊಡ್ಕೊಂಬಂದಾರಂತೆ ಅಂತ ಅಂದ್ರು. ಅದು ಸುಳ್ಳ ನಿಜನ ಗೊತ್ತಿಲ್ಲ. ನಾವು ಒಡೆ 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 ಬಂದು ರಸ್ತೆ ಹಿಂಗೆ ನಿಂತ್ಕೊಂಡು ಮಾಸ್ತಿ ಕಡೆಗೆ ನೋಡ್ತಾ ಇರ್ತಿದ್ವಿ. ಯಾರೋ ಒಬ್ಬ ಮನುಷ್ಯ ಹೋದ್ರು, ಅವರೇ ಮಾಸ್ತಿ ಕೃಷ್ಣ ಅಂತೆ, ಮಾಸ್ತಿ ಕೃಷ್ಣ ಅಂತ. ಹಿಂಗೆ ಈ ಥರದ ಈ ರೀತಿ ನಾವು ಕೃಷ್ಣ ಅವರನ್ನ ಕೇಳ್ತಾ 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 ಬೆಳೀತಾ ಇದ್ವಿ. ಆಮೇಲೆ ನಮಗೆ, ನಾನು ಸಾಹಿತ್ಯದ ಅಂಥ ಏನು ಓದುಗ ಅಲ್ಲ, ನಾನು ಸುಮಾರು ಕಾಲೇಜು ಹಂತಕ್ಕೆ ಬಂದಾಗ ಸಣ್ಣ ಪುಟ್ಟ ಕತೆಗಳನ್ನು ಓದೋಕ್ಕೆ ಆರಂಭ ಮಾಡ್ಕೊಂಡೆ. ನಮಗೆ ಹೈಸ್ಕೂಲಾಗಿದ್ದಾಗ ಚಂದಮಾಮ, ಈ ಕುವೆಂಪುರವರ ಪರಿಸರ, ಈ ಅವರ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಇಂಥ ಮಕ್ಕಳಿಗೆ ಓದೋವಂತ ಕೊಡ್ತಾ ಇದ್ರು. ಸೊ ಕಾಲೇಜಿಗೆ ಬಂದಾಗ ಮೊದಲೇ ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿ ಓದಿದ ಮೇಲೆ ಸಾಹಿತ್ಯದ ಒಂದು ರುಚಿನೇ ಹಚ್ಚಿಬಿಡ್ತು ನಮಗೊಂಥರ. ಆನಂತರ ಮರಳಿ ಮಣ್ಣಿಗೆ ಓದಿದ್ವಿ. ಹಿಂಗೆ ಓದ್ತಾ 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 ಈ ಸಾಹಿತ್ಯದ ಬಗ್ಗೆ ಏನೋ ಒಂದು ಒಲವನ್ನು ಬೆಳೆಸ್ಕೊಂಡ್ವಿ. ಆಮೇಲೆ ನಾವು ಡಿಗ್ರಿ ಹೋದಾಗ ಈ ಪೇಪರ್ನಲ್ಲಿ ಕತೆಗಳು ಬರ್ತಾ ಇತ್ತು, ಅವ್ನು ಓದ್ತಾ ಇರ್ತಿದ್ವಿ. ಪ್ರಜಾವಾಣಿಯಲ್ಲಿ ಪ್ರತಿ ಭಾನು ಭಾನುವಾರ ಬರ್ತಾ ಇತ್ತು. ನಾನು ಮೊದಲೇ ಬಿದರಳ್ಳಿ ನರಸಿಂಹಮೂರ್ತಿಯವ್ರದ್ದು ಒಂದು ಕಥೆಯನ್ನು ಓದಿದೆ. ಅಂದರೆ ಹೆಸರಷ್ಟೇ ಗೊತ್ತು ನನಗೆ, ಅವ್ರಿಗೆ ಗೊತ್ತಿರಲಿಲ್ಲ. ನ್ಯಾಮತಿ, ಫಲನಹಳ್ಳಿ, ಚಟ್ನಹಳ್ಳಿ ಇದೇ ಬರೋದು. ಇದೇದು ಹೊನ್ನಾಳಿ ತಾಲೂಕಿನ ಹಳ್ಳಿಗಳದಾವಲ್ಲ, ಇವ್ರು ಯಾರೋ ಹೊನ್ನಾಳಿ ಕಡೆಯೇ ಇರಬೇಕು ಅಂತ ಬಹಳ ಕುತೂಹಲ ಆಯ್ತು ನಮಗೆ. ಏನೇ ಆಗಲಿ ನಮ್ಮೂರು ಅನ್ನೋದೊಂದು ಹೆಮ್ಮೆ ನಮ್ಗೆ ಇರ್ತತ್ತಲ್ಲ. ನಮ್ಮೂರಿನವರೊಬ್ಬರು ಸಾಹಿತಿನೋ, ಸಿನಿಮಾ ನಟನೋ ಅಥವಾ ಯಾರೋ ಒಬ್ಬ ನಿರ್ದೇಶಕರೋ ಇದ್ದಾರೆ ಅಂತ ಹೇಳಿದ್ರೆ ಅದೇನೋ ಒಂಥರದ ಹೆಮ್ಮೆ ಮತ್ತು ಕುತೂಹಲ ಇರ್ತತಿ. ಇದು ಎಲ್ಲರಿಗೂ ಇದ್ದದ್ದೇ ಇದು. ಅವರು ಯಾರೋ ಇಂಗ್ಲೆಂಡ್ನಲ್ಲಿ ಪ್ರಧಾನಿ ಆದವರು ಭಾರತದ ಅಳಿಯ ಅಂದಾಗ ಎಷ್ಟು ಖುಷಿ ಪಟ್ಟಿವೋ, ನಮ್ಮೂರಲ್ಲೊಬ್ಬರು ಕ ಕತೆಗಾರರಿದ್ದಾರೆ, ಸಿನಿಮಾ ನಿರ್ದೇಶಕರಿದ್ದಾರೆ ಅಂದಾಗ ನಮ್ಗೆ ಇನ್ನೂ ಹೆಚ್ಚಿನ ಹೆಮ್ಮೆ ಆಗ್ತಾ ಇತ್ತು. ಆನಂತರ ಶ್ರೀ ಕೃಷ್ಣ ಅವ್ರದ್ದು ಕತೆಗಳು ಬಂದು, ಕತೆ ಬಂದಾಗ ಮಾಸಡಿ ಕೃಷ್ಣನ ಹೆಸರು ನೋಡಿದಾಗ ಒಂಥರ ರೋಮಾಂಚನ ಆಗೋದು ನಮಗೆ. ನಮ್ಮೂರು ಅದು ಗೊಲ್ಲರಳ್ಳಿಯರಿಗಂತೂ ಮಾಸ್ಟರ್ಗೆ ಹೆಂಗೆ ಗೊತ್ತಿಲ್ಲ ನಮಗೆ, ಗೊಲ್ಲರಳ್ಳಿಯರಿಗೆ ಅವರು ಒಂಥರ ಎಲ್ಲ ಹುಡುಗರುಗಳಿಗೂ ಚಿರಪರಿಚಿತ ಆದಂಥ ವ್ಯಕ್ತಿ. ಆ ಕತೆಗಳನ್ನು ಓದ್ತಾ ಓದ್ತಾ ಬಹಳ ಇಷ್ಟ ಆಯ್ತು ನನಗೆ, ತುಂಬ ಇಷ್ಟ ಆದಂಥ ಕತೆಗಳು. ಅವಾಗಿಂದ ಕತೆಗಳು ಹಿಂಗಿದಾವ, ನಾವೆಲ್ಲ ಜನಪದ ಕತೆಗಳನ್ನು ಓದ್ತಾ ಇದ್ದಂಥರಿಗೆ ಆಧುನಿಕ ಕತೆಗಳಲ್ಲಿ ಈ ಥರ ಕತೆಗಳು ಅಂತ ಒಂಥರ ಹೊಸ ಕತೆಯ ಬಗ್ಗೆ ಒಂದು ಆವಿಷ್ಕಾರವೇ ಮೂಡ್ದಂಗಾಯ್ತು. ಅವಾಗಿಂದ ಕತೆ ಬಗ್ಗೆ ಬಹಳ ಕುತೂಹಲ ಬಂದು ಓದ್ತಾ ಓದ್ತಾ ಬೆಳೆದಂಥ ನಾನು ಆನಂತರ ಶ್ರೀ ಕೃಷ್ಣ ಮಾಸಡಿಯವರ ಮೊದಲನೇ ಒಂದು ಅವರ ಕಥಾ ಸಂಕಲನ ಪುರುಷನ ಮುಂದೆ ಹೆಣ್ಣು ಮಾಯೆ ಅಂತಕ್ಕಂಥ ಕಥಾ ಸಂಕಲನವನ್ನು ಓದಿದೆ ನಾನು. ಅದಕ್ಕೆ ಓದಲಿಕ್ಕೆ ಒಂದು ಕಾರಣ ಇತ್ತು. ತೊಂಬತ್ತೊಂಬತ್ತರಲ್ಲಿ ನಾವು ಹೊನ್ನಾಳಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಚೀಲೂರಲ್ಲಿ ಮಾಡಿದರು. ನಾವು ಅವಾಗ ಗಡೇಕಟ್ಟೆ ಧನಂಜಯಪ್ಪನವರು ಸಹ ಅಧ್ಯಕ್ಷರಾಗಿದ್ದರು. ಆ ಸಮ್ಮೇಳನಕ್ಕೆ ಶ್ರೀ ಬಿದರಳ್ಳಿ ನರಸಿಂಹಮೂರ್ತಿಯವರನ್ನು ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಎಲ್ಲರೂ ಹಿರಿಯರಿದ್ದರು ಅವತ್ತೆ. ಆವಾಗ ಒಬ್ಬ ದೊಡ್ಡ ಕತೆಗಾರರು ಬಿದರಳ್ಳಿ ನರಸಿಂಹಮೂರ್ತಿಯವರ, ಅಷ್ಟಕ್ಕಾಗಲೇ ಅವರು ತುಂಬ ಸಾಹಿತ್ಯದಲ್ಲಿ ದೊಡ್ಡ ಹೆಸರನ್ನು ಪಡ್ಕೊಂಡಂಥ ವ್ಯಕ್ತಿ. ಅವರು ಅವರೇನಂದರು ಅಂತ ಹೇಳಿದರೆ, ನನಗಿಂತಲೂ ಹಿರಿಯರು ಕತೆಗೆ ಬರೆಯೋದ್ರಲ್ಲಿ ಸೀನಿಯರ್ ರೈಟ್ರು ಕೃಷ್ಣ ಮಾಸಡಿ, ಅವ್ರನ್ನ ಯಾಕೆ ನೀವು ಮಾಡಬಾರ್ದು ಅಂತ ಅವತ್ತು ಪ್ರಶ್ನೆ ಮಾಡಿದರು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅವ್ರು ಪ್ರಶ್ನೆ ಮಾಡ್ತಾರೆ. ಅದಾಗಲೇ ಏನಾಗಿತ್ತು ಅಂತ ಹೇಳಿದ್ರೆ, ಈ ಒಂದು ಆಲೆ ಆಯ್ಕೆಯಾಗಿ ಹೆಸರನ್ನು ಹೇಳಿದ್ರಿಂದ, ಸರ್ ಈಗ ಆಯ್ಕೆ ನಿಮ್ಮ ಹೆಸರನ್ನು ಹೇಳಿದ್ವಿ, ದಯಮಾಡಿ ತಾವು ಒಪ್ಕೊಳ್ಬೇಕು ಅಂದಾಗ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ. ಹಾಗಿದ್ದರೆ ಯಾವುದಾದ್ರೂ ಒಂದು ಗೋಷ್ಠಿಗೆ ಶ್ರೀ ಕೃಷ್ಣ ಅವರು ಬರಬೇಕು ಮತ್ತು ಅಧ್ಯಕ್ಷರಾಗಬೇಕು ಅಂಥೇಳಿ ಅವ್ರು ಹಠ ಹಿಡಿದು ಕೂತ್ಕೊಂಡ್ರು. ಕೊನೆಗೆ ಅವಾಗಿನ್ನೂ ಫೋನು ಗೀನು ಏನೂ ಇರಲಿಲ್ಲ. ನಾನೇ ಮೊದಲೇ ಫೋನ್ ನಂಬರ್ ಇಸ್ಕೊಂಡು ಚಿದಾನಂದಮೂರ್ತಿ ಹತ್ರ, ನಮ್ಮ ಪ್ರೇಮ್ ಕುಮಾರ್ ಸರ್ ಹತ್ರ ಇಸ್ಕೊಂಡು ಒಂದು ಸರಿ ಹೆದರಿಕೆ ಅಂತ ಹೆದರಿಕೆ ಅಂತ ಮಾತಾಡಿದ್ದೆ. ಏನಂತಾರ ಏನೋ ಏನೋ ಗೊತ್ತಿಲ್ಲ, ಅದು ಲ್ಯಾಂಡ್ ಫೋನ್ನೇ ಮಾತಾಡಬೇಕಾದ್ರೆ ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು, ನಮ್ಮ ಕಾರ್ಯಕ್ರಮಕ್ಕೆ ಬಂದರು. ಅಲ್ಲಿಂದ ನಮಗೆ ಅವರಿಗೂ ಒಂದು ಒಡನಾಟ ಬೆಳೀತಾ ಬೆಳೀತಾ ಅವರ ಕತೆಗಳ ಮುಖಾಂತರ ನಾವು ನೋಡ್ತಾ ಹೋದ್ವಿ ಅಂತಕ್ಕಂಥದ್ದು. ಹೀಗೆ ಕೃಷ್ಣ ಶ್ರೀ ಕೃಷ್ಣ ಅವರು ಕತೆಗಳು ಅಂತ ಹೇಳಿದರೆ ನನಗಂತೂ ತುಂಬ ಇಷ್ಟ, ನನಗೆ ತುಂಬ ಇಷ್ಟ. ಯಾಕೆ ಅಂತ ಹೇಳಿದರೆ, ಈ ನಮಗೆ ನವ್ಯದ ಕನ್ನಡ ಸಾಹಿತ್ಯದಲ್ಲಿ ನವ್ಯದ ಕತೆಗಳು ಅಂತ ಬರ್ತವೆ. ಕೆಲವು ಕತೆಗಳನ್ನು ಬೇರೆಯವ್ರು ಓದಿ ಹೇಳ್ಬೇಕು ಹಂಗಿರ್ತವೆ ನಮಗೆ.
ಕೆಲವು ಕವಿತೆಗಳು ಹಾಗೆ ಇರ್ತವೆ. ಆದರೆ ನಾನು ಅದರಲ್ಲೂ ಬಿ ಎನ್ ಎಮ್ಮು ಮತ್ತು ಶ್ರೀ ಕೃಷ್ಣ ಮಾಸಡಿಯವ್ರ ಕತೆಗಳನ್ನು ಓದುವಾಗ ಈ ಕತೆ ಎಲ್ಲೋ ನಮ್ಮದೇ ಏನೋ ಅನ್ನಿಸ್ತಾ ಇರ್ತದೆ ನಮಗೆ. ಕಥೆಯಲ್ಲಿ ಯಾರೋ ನಮ್ಮವರು, ನಮ್ಮ ಸಂಬಂಧಿಕರು, ನಮ್ಮ ನೆಂಟರು ಅಥವಾ ನಮ್ಮ ಅಜ್ಜ ಅಜ್ಜಿನೋ ಯಾರೋ ಓರಿಗೆ ಅವರು ಈ ಕಥೆಯಲ್ಲಿ ಪಾತ್ರಧಾರಿಗಳಾಗಿ ಭಾಗಿಯಾಗಿ ಬರ್ತಾ ಇದ್ದಾರೇನೋ. ಅವಾಗ ಏನಾಗುತ್ತೆ ಅಂದರೆ ಆ ಕತೆ ನಮ್ಗೆ ಇಷ್ಟ ಆಗೋದು ಮತ್ತು ಆಪ್ತವಾಗೋದು. ಯಾವಾಗ ಕಥೆಯ ವಸ್ತು ನಮ್ಮದು ಅಂತ ಅನಿಸ್ತತ್ತೋ ಅವಾಗ ನಮಗದು ಬಹಳ ಖುಷಿ ಅನಿಸ್ತತಿ ಮತ್ತು ಇಷ್ಟ ಆಗ್ತಾ ಹೋಗತ್ತೆ. ಹೀಗಾಗಿನೇ ನಮ್ಮ ಹೊನ್ನಾಳಿ ಆಸ್ಪಾಸಿನ ಈ ಎಲ್ಲ ಜೀವನ ಪದ್ಧತಿಯನ್ನು ಇಟ್ಕೊಂಡು ಕಥೆಯನ್ನು ಹೆಣಿತಾ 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 ಹೋದಾಗ ಹೆಚ್ಚು ಕುತೂಹಲ ಮತ್ತು ಇಷ್ಟ ಆಗೋದು. ಅದರಲ್ಲೂ ಬಹಳ ಮುಖ್ಯವಾಗಿ ಅವರು ಕಥೆಗಳಲ್ಲಿ ಬರುವ ಪಾತ್ರಗಳು ನನಗೆ ಈಗಲೂ ಆ ಪಾತ್ರಗಳು ಬದುಕಿದವೇನೋ ಅಂತ ಅನ್ನಿಸ್ತಾ ಇರ್ತತೆ. ಯಾವಾಗಲೂ ಒಂದು ಕುತೂಹಲ ಬರ್ತಾ ಇರ್ತದೆ. ಅವರ ಜ್ಞಾನಿ ಮತ್ತು ಗುಲಾಬಿ ಅಂತ ಕಥೆಯಲ್ಲಿ ಅಲ್ಲಿ ಅವನೊಬ್ಬ ಟೈಲರ್, ಅವನು ಅವನೊಬ್ಬ ದರ್ಜಿ ಅವನು. ಆ ದರ್ಜಿ ಕಥೆಯನ್ನು ಅವ್ರು ಹೇಳ್ತಾ ಹೋದಾಗ ನಾವು ಗೊಲ್ಲರಹಳ್ಳಿಯಿಂದ ಅನೇಕ ಜನ ನಮ್ಮ ಹೆಣ್ಮಕ್ಳುಗಳು ಟೈಲರಿಂಗ್ ಕಲಿಯೋಕ್ಕೆ ಮಾಸ್ತಿಗೆ ಹೋಗ್ತಾ ಇದ್ರು. ಅವಾಗ ಇಡೀ ಮಾಸ್ತಿಯಲ್ಲಿ ಒಂದೇ ಒಂದು ಆ ಥರದ್ದು ಒಂದು ಕುಟುಂಬ ಒಂದಿತ್ತು, ಕಮಲಮ್ಮ ಅಂತ ಒಂದು ಎಲ್ಲರಿಗೂ ಈ ಟೈಲರಿಂಗ್ ಕಲಿಸ್ತಕ್ಕಂಥ ಒಂದು ಚಿಂಪಿಗರ ಮನೆತನ ಇತ್ತು. ನಾನು ಆ ಅಜ್ಜಿ ಎಲ್ಲರೂ ಇಲ್ಲಿ ಬಂದತ್ತೇನೋ ಬಂದತ್ತೇನೋ ಈ ಕಥೆಯಲ್ಲಿ ಅಂತ ಹುಡುಕ್ತಾ ಇದ್ದೆ. ಆಮೇಲೆ ನಮ್ಮ ನಾವೆಲ್ಲ ಚಿಕ್ಕರಿದ್ದಾಗ ಮಾಸ್ತಿಂದ ಒಬ್ಬನು ತಿಮ್ಮಣ್ಣ ಅಂತ ಬರೋನು. ಅವನು ಮಾಸ್ಟಿಗೆ ಭಾಳ ಜನ ತಿಮ್ಮಣ್ಣನ ಹೆಸರಿನವ್ರು ಅದಾರ, ಒಬ್ಬರು ಇಬ್ಬರು ಅಂತಲ್ಲ, ತುಂಬ ಜನ ಮಾಸ್ತಿಯಲ್ಲಿ ಹೆಸರಿನವರು ಗೊಲ್ಲರಹಳ್ಳಿಯಲ್ಲೂ ಇದ್ದಾರೆ ಆ ಥರದ್ದು. ಅವನು ಒಂಥರ ಮಂದ ಬುದ್ಧಿ ಮನುಷ್ಯ, ತೆಳ್ಳಗಿದ್ದ, ಇಟೀಟು ತಲೆ ಒಂದು ಬುಲ್ಡಿ ಚಿಕ್ಕದ ಒಂದು. ಅವನಿಗೆ ನಾವೆಲ್ಲ ತಿಮ್ಮಣ್ಣ ತಿಮ್ಮಣ್ಣ ಅಂತ ಕೂಕಿ ಅಂತ ಹೊಡೋಕೆ ತಮಾಷೆ ಮಾಡ್ತಿದ್ವಿ. ಈಟ್ ಬುಲ್ಡಿ ತಿಮ್ಮಣ್ಣ, ಈಟ್ ಬುಲ್ಡಿ ತಿಮ್ಮಣ್ಣ, ಸಣ್ಣ ಬುಲ್ಡಿ ಅನ್ನೋದಕ್ಕೆ ಇಷ್ಟೇ ಇಷ್ಟು ಅನ್ನೋದಕ್ಕೆ ಹಿಂಗೆ ಕೂಗ್ತಾ ಇರ್ತಿದ್ವಿ. ಅವನು ನಮಗೆಲ್ಲ ತಮ್ಮ ಬೈಕ್ ಅಂತ ಹೋಗ್ತಾ ಇರ್ತಿದ್ದ. ಸೊ ಇವರೆಲ್ಲ ಈ ಕತೆಗಳಲ್ಲಿ ಎಲ್ಲಿ ಬಂದ್ಗಿಂದಿದ್ದಾರೇನೋ ಮೂಡಿದಾರೇನೋ ಅಂತ ಈ ಥರದ್ದು ಒಂದು ಒಂದು ಆ ಕುತೂಹಲ ಬೆಳೀತಾ ಇರ್ತಿತ್ತು. ನಾನು ಮೊನ್ನೆ ಹೇಳ್ತಾ ಇದ್ದೆ, ಅವ್ರ ಹೆಣ ಅಂತ ಕಥೆಯನ್ನು ಓದುವಾಗ ನಾನು ಯಾವಾಗಲೂ ಮಲೆಬೆನ್ನೂರಿಗೆ ಹೋಗುವಾಗ ಇಲ್ಲಿ ಎಲ್ಲರೇ ಮರದಡಲ್ಲಿ ಹೆಣ ಇನ್ನೂ ಐತೇನೋ, ಹೆಣ ಇನ್ನೂ ಐತೇನೋ ಅಂತ ನೋಡುವಷ್ಟು. ಮತ್ತು ಅವರ ಕಲ್ಲು ಬಾವಿ ಮತ್ತು ಹೊನ್ನಾಳಿ ಹೊಳೆ ಅಂತಕ್ಕಂಥದ್ದು ಈ ಹೆಸರುಗಳಲ್ಲೇ ಒಂದು. ಆ ಕಥೆಯನ್ನು ಓದಿದಾಗ ನಾನು ಅವರ ಅಣ್ಣನ ಮಗ ಒಬ್ಬರು ತಿಮ್ಮಣ್ಣ ಅಂಥೇಳಿ ನಮ್ಮಲ್ಲಿ ಒಬ್ಬರು ಕಲೀಗ್ಸ್ ಇದ್ದರು, ಬಿ ಎನ್ ಎಮ್ ಅವರು ಇದ್ದಾಗಲೇ ಅವ್ನು ಕರ್ಕೊಂಬಂದು ನಮ್ಮಲ್ಲಿ ಅವ್ರಿಗೆ ಕೆಲಸನೂ ಕೊಡಿಸಿದ್ರು. ಅವರು ತಿಪ್ ಅವರು ತುಮಕೂರಲ್ಲಿದ್ದಾರೆ. ಅವ್ರನ್ನ ಕೇಳಿದೆ ಹಿಂಗೆ, ಮತ್ತು ಕೃಷ್ಣಣ್ಣ ಅವ್ರ ಕಥೆಯಲ್ಲಿ ಬಂದತ್ತಲ್ಲ ಕಲ್ಬಾವಿ ಇನ್ನೂ ಮಾಸ್ಟೇಗೆ ಐತಾ ಅಂತ ಕೇಳಿದೆ. ಅವರು ಐತಿ, ಎಲ್ಲ ಹಾಳಾಗಿ ಹೋಗೈತೆ, ಅದೆಲ್ಲ ಈಗ ಗಿಡ ಗಂಟೆ ಎಲ್ಲ ಬೆಳ್ಕೊಂಡು ಯಾರು ಅದು ನೋಡ್ತಾ ಇಲ್ಲ ಅಂತ. ಸೊ ಈ ರೀತಿ ಒಂದು ರೂಪದಲ್ಲಿ ನಮ್ಮನ್ನು ಆವರಿಸ್ಕೊಳ್ತಾ ಆವರಿಸ್ಕೊಳ್ತಾ ಬೆಳೆದಂಥವ್ರು ಶ್ರೀ ಕೃಷ್ಣ ಮಾಸಡಿಯವರು. ಬಹಳ ಚಿಕ್ಕ ವಯಸ್ಸಿಗೆ ಅವರು ಈ ಸಿನಿಮಾ ಮತ್ತು ಈ ಸಾಹಿತ್ಯ ಪತ್ರಿಕೆನ ಪ್ರವೇಶ ಮಾಡಿದಂಥವ್ರು. ಅವ್ರು ಹೇಳ್ಕೊಳ್ತಾ ಇದ್ರು, ಬಹಳ ಚಿಕ್ಕ ವಯಸ್ಸಿಗೆ ನಾನು ಹೋದಂಥ ವ್ಯಕ್ತಿ ಅಂತೇಳಿ. ನೋಡಿ, ಬಹಳ ಆ ಹಂತದಲ್ಲಿ ಅವರು ಲಂಕೇಶ್ ಅವರ ಗರಡಿಯಲ್ಲಿ ಪಳಗಿ ಆನಂತರ ಅವರ ಪತ್ರಿಕೆಯ ಕೆಲಸದಿಂದ ವಿಮುಖರಾಗಿ ಹೊರಗಡೆ ಬಂದ ನಂತರದಲ್ಲಿ ಸಾಹಿತ್ಯಿಕವಾಗಿ ಅವರು ಪರಿಚಯ ಆದರು. ಮೊದಲು ನಮಗೆ ಪರಿಚಯ ಆಗಿದ್ದು ಅವರೊಬ್ಬ ಸಿನಿಮಾ ನಿರ್ದೇಶಕ ಅಂತ ಹೇಳಿ ಅಷ್ಟೇ ಗೊತ್ತಿತ್ತು ವಿನಃ ಅವರೊಬ್ಬ ಕತೆಗಾರ ಅಂತಕ್ಕಂಥದ್ದು ನಮಗೆ ಗೊತ್ತಿರಲಿಲ್ಲ. ಆನಂತರ ಗೊತ್ತಾಗ್ತಾ ಹೋಯಿತು ಅವ್ರ ಕತೆಗಳನ್ನು ಓದ್ತಾ ನೋಡ್ತಾ ನೋಡ್ತಾ ಹೋದಾಗ. ಹಾಗಾಗಿ ಅವರು ಒಂದು ರೂಪದಲ್ಲಿ ಒಂಥರ ಚತುರ್ಮುಖತೆ ಇದ್ದಂಗೆ ಒಂಥರ, ಒಂದು ಕಡೆಗೆ ಮೊದಲು ಸಾಹಿತ್ಯ, ಪತ್ರಿಕೆ, ಆಮೇಲೆ ಸಿನಿಮಾ, ಒಂದು ಈ ಚಳುವಳಿ, ಹೀಗೆ ಈ ನಾಲ್ಕು ಆಯಾಮಗಳಲ್ಲಿ ನಿಟ್ಟಿನಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಬೆಳೆದಂಥ ವ್ಯಕ್ತಿಯವರು. ಆ ರೀತಿ ಬೆಳ್ಕೊಂತ ಬಂದಂಥವ್ರು ಸಾಹಿತ್ಯದಲ್ಲಿ ಏನು ಬಹಳ ದೊಡ್ಡ ಕೃಷಿಯನ್ನು ಮಾಡಲಿಲ್ಲ. ಈ ನಮ್ಮಲ್ಲಿ ದೇವನೂರು ಮಹಾದೇವ ಅಂತ ಒಬ್ಬ ದೊಡ್ಡ ಲೇಖಕರಿದ್ದಾರೆ, ಅವರು ಹಾಗೇನೆ ಕಡಿಮೆ ಬರೆದ್ರು ತುಂಬ ಅಮೂಲ್ಯವಾಗಿರ್ತಕ್ಕಂತಹ ಕೃತಿಗಳನ್ನು ಬರೆದಿದ್ದಾರೆ ಅಂತ. ಸ ಶ್ರೀ ನಮ್ಮ ಕೃಷ್ಣ ಸರ್ ಅವರು ಅಷ್ಟೇ, ಅವರು ಬರೆದಿರ್ತಕ್ಕಂಥವು ಅಂತ ಹೇಳಿದರೆ ಏನು ಭಾಳ ಏನಲ್ಲ, ಅವರು ಅವರು ಸುಮಾರು ಒಂದು ನಾಲ್ಕು, ಒಂದು ಮೂರು ಕಥಾ, ನಾಲ್ಕು ಕಥಾ ಸಂಕಲನಗಳದು ಇತ್ತೀಚಿನ ಹೊಸ ಸತೆ ಕಥೆಗಳನ್ನು ಸೇರಿಸ್ಕೊಂಡು ಒಂದು ಸಮಗ್ರ ಕಥೆ ಅಂಥೇಳಿ ಮಾಡಿದ್ದಾರೆ. ಇಲ್ಲಿ ಕೃಷ್ಣ ಮಾಸಡಿಯವರ ಸಮಗ್ರ ಕಥೆಗಳು ಅಂತಲೇ ಬಂದಿದೆ. ಇದಿಷ್ಟು ಅವರು ಕಥಾ ಸಂಕಲನಗಳಲ್ಲಿ ಬರೆದಿರ್ತಕ್ಕಂಥದ್ದು. ಮತ್ತು ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷಗಳಿಂದ ಈ ರೀತಿ ಕಥೆಯ ಕೃಷಿಯನ್ನು ಅವರು ಮಾಡ್ತಾ ಬಂದಿದ್ದಾರೆ. ಮೊನ್ನೆ ನಿನ್ನೆ ಸಹ ಪ್ರೇಮ್ ಕುಮಾರ್ ಸರ್ ಕುತ್ಕೊಂಡು ಮಾತಾಡಬೇಕಾದ್ರೆ ಹೇಳಿದರು, ಇಷ್ಟು ವರ್ಷಗಳಲ್ಲಿ ನೀವು ಇಷ್ಟೇ ಬರೆದಿದ್ದು ಅಂತ ಅವರು ಅವ್ರ ಹಿರಿಯರು, ಅವರು ಸಮವಯಸ್ಕರು ಮಾತಾಡ್ತಾ ಇದ್ರು. ಅದಕ್ಕೆ ನೀವು ಬರೀಬೇಕು ಬರೀಬೇಕು ಶ್ರೀಮತಿಯವ್ರಿಗೆ ಹೇಳ್ತಾ ಇದ್ರು, ಬರೆಯಕ್ಕೆ ಅವ್ನು ಮಲ್ಗಾಕ್ ಬಿಡಬೇಡ್ರಿ, ಬರೀರಿ, ಬರಸೆ ಬರೆಯಕ್ಕೆ ಹಚ್ಚಿರಿ ಬರೆಯಕ್ಕೆ ಹಚ್ಚಿರಿ ಬರೆಯಕ್ಕೆ ಹಚ್ಚಿರಿ ಅಂತ. ಅದಕ್ಕೆ ಅವ್ರು ಅಂದ್ರು, ಏನು ಬರೀಲಿ ನಾನು ಅಂತ, ಏನು ಬರೀಲಿ, ಬರೆಯೋದು ಅಂದ್ರೆ ಕಸರತ್ತಿನ ಕೆಲಸ ಅಲ್ಲ ಅಂತ ಅವ್ರು ಹೇಳಿದ್ರು. ಈಗ ಯಾವುದೇ ಸಾಹಿತ್ಯ ಕೆಲಸ ಮಾಡೋದು ಅಂತ ಹೇಳಿದ್ರೆ ಅದು ಬರಿತೀನಿ ಬರಿತೀನಿ ಅಂತ ಹೋದರೆ ಆಗೋದಿಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಭೆ ಇರಬೇಕು, ಸ್ಫೂರ್ತಿ ಇರಬೇಕು, ವ್ಯುತ್ಪತ್ತಿ ಇರಬೇಕು, ಇವೆಲ್ಲ ಇದ್ದರೆ ಮಾತ್ರ ಅದು ಹೊರಗಡೆ ಬರ್ತತಿ ಅಂತ. ಹಾಗಾಗಿ ಅವರು ಕಡಿಮೆ ಬರೆದ್ರುವ ಭಾಳ ಒಳ್ಳೊಳ್ಳೆಯ ಕಥೆಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಅವ್ರ ಕಥೆಗಳು ಎಲ್ಲವೂ ನಮಗೆ ಯಾವುದೂ ನಮಗೆ ಹೊಸ್ತು ಅಥವಾ ಯಾವುದು ನಮಗೆ ಬೇಸರ ಅಂತ ಅನ್ಸೋದೇ ಇಲ್ಲ. ಮತ್ತು ಈ ಕಥೆಯಲ್ಲಿ ಯಾವುದನ್ನು ಹೇರಲ್ಲ ಅವರು. ಅವ್ರ ಕಥೆಗಳೆಲ್ಲವನ್ನೂ ನಾಲ್ಕು ಇದರಲ್ಲಿ ನೋಡಿದರೆ ಒಬ್ಬ ಕಥೆಗಾರನಿಗೆ ಒಂದು ಏನೋ ಒಂದು ಸಿದ್ಧಾಂತವೋ ಒಂದು ಅಜೆಂಡವೋ ಇರ್ತದೆ. ಈ ಕಥೆಗಳನ್ನ ಹಿಂಗೆ ಒಯ್ಯಬೇಕು, ಹಿಂಗೆ ಮುಗಿಸ್ಬೇಕು, ಕೊನೆಗೆ ಈ ರೀತಿ ಒಂದು ಆದರ್ಶವನ್ನು ಅಲ್ಲಿ ಇಡಬೇಕು ಅಂತಕ್ಕಂಥದ್ದು ಏನೋ ಒಂದು ಇರಬಹುದೇನೋ. ಆದರೆ ನಾನು ನೋಡ್ದಂಗೆ, ನಾನು ಓದಿದಂಗೆ, ನಾನು ಅರ್ಥ ಮಾಡ್ಕೊಂಡಂಗೆ ಅಷ್ಟೇ ಅದು. ಅವರೆಲ್ಲ ಕಥೆಗಳನ್ನು ಓದುವಾಗ ಆ ಥರದ್ದು ಏನೂ ಅನ್ಸೋದೇ ಇಲ್ಲ. ಅವ್ರು ಹೆಂಗೆ ಅಂತ ಹೇಳಿದ್ರೆ, ಒಂದು ಊರಿನ ಘಟನೆಗಳನ್ನು ದೂರ ನಿಂತ್ಕೊಂಡು ನೋಡಿ ದಾಖಲೆ ಮಾಡ್ತಿರ್ತಾರಲ್ಲ, ಆ ಥರ ಕಾಣಿಸ್ತಾ ಇರ್ತದೆ. ಬಹುಶಃ ಈಗ ಯಾರಾದರೂ ಸುಮ್ಮನೆ ಈ ಏನೇನೋ ಅವ್ರು ಮಾತಾಡೋದನ್ನು ದೂರ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿ ವಿಡಿಯೋ ಮಾಡಿದರೆ ಅದು ತುಂಬ ನಮಗೆ ಸಹಜವಾಗಿ ಮತ್ತು ನ್ಯಾಚುರಲಾಗಿ ಕಾಣ್ತಾ ಇರ್ತದೆ. ಅದನ್ನೇ ಅವರಿಗೆ ನಾವು ನೀವು ಮಾಡೋದನ್ನೆಲ್ಲ ವಿಡಿಯೋ ಮಾಡ್ತೀವಿ ಅಂತ ಹೇಳಿಬಿಟ್ರೆ ಅವ್ರು ಆವಾಗ ಗಂಭೀರರಾಗಿ ಬಿಡ್ತಾರೆ, ಆವಾಗ ಸರಿಯಾಗಿ ಮಾಡಲ್ಲ ಅಂತ. ಬಹುಶಃ ಕೃಷ್ಣ ಮಾಸಡಿಯವರ ಕಥೆಗಳೆಲ್ಲವೂ ಆ ಮಾಸಡಿ ಮತ್ತು ಎಲ್ಲ ಆಸ್ಪಾಸ್, ಮಾಸಡಿ, ಮಲೆಬೆನ್ನೂರು, ನಮ್ಮ ಕೋಟೆ ಮೂಲರು, ಗೊಲ್ಲರಹಳ್ಳಿಯಿಂದ ಹಿಡಿದು ಎಲ್ಲ ಇಷ್ಟನ್ನು ಇಟ್ಕೊಂಡು ಅವ್ರು ಬರೆಯುವಾಗ ಎಂಥ ಆಪ್ತವಾದ ಜೀವನ ಪದ್ಧತಿ ಇದೆ ಮತ್ತು ಎಷ್ಟು ಸುಲಲಿತವಾಗಿ, ಸರಳವಾಗಿ, ಸಲೀಸಾಗಿ, ನಿರರ್ಗಳವಾಗಿ ಬರೀತಾರೆ ಅಂತ. ಭಾಷೆಯಂತೂ ತುಂಬ ಚೆನ್ನಾಗಿ ಹೆಣಿತಾ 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 ಹೋಗ್ತಾರೆ. ಒಂದ್ಸಲ ನನಗೆ ತೇಜಸ್ವಿ ಕತೆಗಳನ್ನು ಓದುವಾಗ ಆ ಥರದ ಒಂದು ಹಾಸ್ಯದ ಹೊನಲುಗಳು ನೆನಪಾಗ್ತಾ ಇರ್ತವೆ ನಮಗೆ ಅಂತ. ಹೀಗೆ ಇಡೀ ಆ ಒಟ್ಟು ಎಲ್ಲೋ ಒಂದು ಕಡೆ ಸುಮ್ಮನೆ ನಿಂತ್ಕೊಂಡು ಅದನ್ನು ನೋಡಿ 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 ಅವ್ರು ಬರ್ತಾರೆ. ಅದರಲ್ಲಿ ಯಾವುದೇ ತಂದಂದು ಯಾವುದನ್ನು ಅವರು ಹೇರಿ ಹೀಗಿರಲೇಬೇಕು ಅಂತಕ್ಕಂಥದ್ದನ್ನು ಅವ್ರು ಕ ತಮ್ಮ ಎಲ್ಲೂ ಕತೆಗಳಲ್ಲಿ ಕಾಣಿಸ್ತಾ ಇಲ್ಲ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಅವರು ಹೇಳ್ತಾರೆ ಭಾಳ ಚಿಕ್ಕ ವಯಸ್ಸಿನ ಮಾಸ್ತಿಯನ್ನು ಬಿಟ್ಟು ಮೈಸೂರು ಬೆಂಗಳೂರು ಕಡೆಗೆ ಹೋದರು ಅಂತ. ಬೇಗ ನಗರ ಜೀವನಕ್ಕೆ ಹೋದ್ರುವ, ನಗರ ಕೇಂದ್ರಿತ ವ್ಯಕ್ತಿತ್ವ ಅಂತಾರಲ್ಲ, ಬೇರೆ ನಗರಕ್ಕೆ ಹೋಗಿ ಅಲ್ಲಿ ಬದುಕಿದ್ರು, ಆದ್ರೆ ಹಳ್ಳಿಯ ಈ ಸಮಗ್ರವಾಗಿರ್ತಕ್ಕಂಥ ಬದುಕನ್ನು ಇಂಚಿಂಚು ಬಿಡದಂಗೆ, ಒಂದು ಸಣ್ಣ ಘಟನೆಯನ್ನು ಬಿಡದಂಗೆ ದಾಖಲಿಸದೈತಲ್ಲ, ಅದು ಎಂತಹ ಸೂಕ್ಷ್ಮ ಚಿಕಿತ್ಸಕ ದೃಷ್ಟಿಕೋನ ಅವರೊಳಗಡೆ ಇತ್ತು ಅಂತ. ಯಾಕೆಂದರೆ ಒಂದು ಏನೋ ಕತೆ ಐತಿ ಅಂತ ಹೇಳಿದ್ರೆ ಬರಲಿಕ್ಕೆ ಹೋದರೆ ಯಾವ ಹಾರ್ಬೋದು, ಯಾವ ಅಲ್ಲಿ ಬರ್ಬೋದು, ಯಾವುದೋ ಮರ್ತು ಹೋಗ್ಬೋದು ಅಂತ. ಆದರೆ ವಿವರಗಳನ್ನು ದಟ್ಟವಾಗಿ ದಾಖಲಿಸುವಾಗ ಬಹುಶಃ ಕತೆಗಾರರೇ ಅಲ್ಲಿ ಒಂದು ಪಾತ್ರವಾಗಿ ಬಂದಿರ್ತಾರೇನೋ, ಅಥವಾ ತನ್ನ ಕಥೆನೇ ಇಲ್ಲಿ ಹೇಳ್ತಾ ಹೋದಂಗೆ ಆಗುತ್ತೇನೋ ಅನ್ನೋ ಮಟ್ಟಕ್ಕೆ ಅವರು ಕತೆಗಳನ್ನು ಅಲ್ಲಿ ಬರೀತಾ ಹೋಗ್ತಾರೆ. ಮತ್ತು ಅಲ್ಲೆಲ್ಲ ಎಷ್ಟು ಆ ಹೆಸರುಗಳು ಅಂದರೆ ಹೆಂಗೆ ಅಂದರೆ, ಆ ಕತೆಗಳಲ್ಲಿ ಬರ್ತಕ್ಕಂಥವು ಆ ಬಿಡಿ ಸಿದ್ದಣ್ಣಂತೆ, ಮೊರೆಮಣ್ಣ, ರುಕ್ಮಜ್ಜಿ, ಜ್ಞಾನಿ ಮತ್ತು ಗುಲಾಬಿ, ದುರ್ಗಜ್ಜಿ, ಪಳಕಂಡಿ ಪರಮಣ್ಣ, ಕೊಂಗಣ್ಣ, ಮಳಶಂಕ್ರಿ, ಆಮೇಲೆ ಈ ತುಕಾರಾಮಣ್ಣ, ತುಳಜಕ್ಕ, ಈ ನಮ್ಮ ಹಳ್ಳಿ ಹೆಸರುಗಳು ಆ ಇಡದೆ ಒಂದು ಕರೆಯದೇ ಒಂದು. ನಮ್ಮ ಹಳ್ಳಿಯಾಗ ಹಂಗೇನೆ ಯಾರಿಗೂ ಇಟ್ಟ ಹೆಸರು ಕರೆಯೋದಿಲ್ಲ. ಕವಿಗಳಿಗೆ ಹೆಂಗೆ ಕಾವ್ಯನಾಮ ಇರ್ತತ್ತೋ ಅಡ್ಡ ಹೆಸರು ಕರೆದೇನೆ ಎಲ್ಲರಿಗೂ ಹೇಳೋದು. ಜ್ಞಾನಿ ಅನ್ನೋ ಹೆಸರು ನಾನು ಏನಪ್ಪ ಅಂದರೆ ಅವರೇ ಹೇಳ್ತಾರೆ, ಜ್ಞಾನೋಬ ಅನ್ನೋ ಹೆಸರನ್ನು ಜನ ಜ್ಞಾನಿ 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 ಅಂತ ಕರೀತಾರೆ ಅಂತ. ಇದು ನಮ್ಮ ಹಳ್ಳಿ ಪದ್ಧತಿನೇ ಹಿಂಗೆ ಉದ್ದುದ್ದ ಹೆಸರು ಇಟ್ಟಿರ್ತಾರೆ, ಯಾರಿಗೂ ಇಡಲ್ಲ. ಸುಭಕರ ಅಂತ ಇಟ್ಟಿರ್ತಾರೆ, ಸುಬ್ಬು ಅಂತಲೇ ಕರೆಯೋದು ಎಲ್ಲರಿಗೂ ಅಂತ. ಇದು ಈ ಥರದ ನಮ್ಮ ಗ್ರಾಮೀಣ ಬದುಕಿನ ಎಲ್ಲ ಒಂದು ಸೊಗಡು ಅಂತ ಕರೀತೇವೆ, ಅದೆಲ್ಲ ಅದ್ರ ದಟ್ಟವಾಗಿ ಮೂಡಿ ಬಂದೈತಿ. ಎಲ್ಲಿ ಎಲ್ಲೆಲ್ಲೂ ಇದು ತಪ್ಪಿಸ್ಕೊಂಡು ಹೋಗಲಿಕ್ಕೆ ಸಾಧ್ಯನೇ ಇಲ್ಲ ಮಟ್ಟಕ್ಕೆ. ಮತ್ತು ಅತ್ಯಂತ ಆಪ್ತವಾದ ಭಾಷೆ, ತಮಾಷೆಯುತವಾಗಿ ಹೇಳುವಂಥ, ಸುಲಲಿತವಾಗಿ ಓದಿಸ್ಕೊಂಡು ಹೋಗುವಂತಹ ನವಿರಾದ ಭಾಷೆಯನ್ನು ಬಳಸ್ತಾ ಬಳಸ್ತಾ ಕಥೆಯನ್ನು ಓದಕ್ಕೆ ಕೂತ್ಬಿಟ್ರೆ ಇದನ್ನು ನಾವು ಮುಗ್ ಇನ್ನೂ ಓದಬೇಕು, ಊಟ ಬೇಡ ತಿಂಡಿ ಬೇಡ, ಇನ್ನೂ ಇನ್ನೂ ಓದಬೇಕು ಓದಬೇಕು ಅಂತಕ್ಕಂತಹ ಕುತೂಹಲವನ್ನು, ಕಥೆಯ ಓಘವನ್ನು ಓಡಿಸ್ಕೊಂಡು ಹೋಗ್ತಕ್ಕಂಥ ಆ ಕಥೆಯ ಶೈಲಿ ಅವರ ಕಥೆಗಳಿಗಿದೆ ಅಂತಕ್ಕಂಥದ್ದು. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ, ನಾನು ಅಷ್ಟೇ ಅಲ್ಲ, ಬಹಳ ಜನ ವಿಮರ್ಶಕರು ಅವರು ಗಮನಿಸ್ತಾ ಇದ್ದಾರೆ. ಏನಪ್ಪ ಅಂದರೆ, ಈ ಇವ್ರ ಎಲ್ಲ ಕಥೆಗಳಲ್ಲೂ ಈ ಕಾಮ ಮತ್ತು ಪ್ರೇಮ ಎಲ್ಲೆಲ್ಲೂ ತಪ್ಪಿಸ್ಕೊಂಡೇ ಇಲ್ಲ ಅದು ಅಂತ. ಹೆಚ್ಚು ಕಡಿಮೆ ಅವರ ಅನೇಕ ಎಲ್ಲ ಕಥೆಗಳಲ್ಲಿ, ಎಲ್ಲೋ ಒಂದು ಎರಡು ಮೂರು ಕಥೆಗಳಲ್ಲಿ ಬಿಟ್ಟರೆ ಉಳಿದಂತೆ ಎಲ್ಲ ಕಥೆಗಳಲ್ಲೂ ಅದು ಹೆಂಗೆಂಗೋ ಹೆಂಗೆಂಗೋ ಬಂದು ಅದು ಹಾಸು ಹೊಕ್ಕಾಗಿ ಕಥೆಯ ಒಂದು ಭಾಗವೋ ಅಥವಾ ಇದು ಬಿಟ್ಟರೆ ಕಥೆನೇ ಇಲ್ವೇನೋ ಅನ್ನೋ ಮಟ್ಟಕ್ಕೆ ಅದರೊಳಗಡೆ ಇದೆ. ಅದು ಅದು ಇದೆ ಅಂತ ಹೇಳಿದರೆ ಹಳ್ಳಿಗಳಲ್ಲಿ ಬದುಕಿದ್ದದ್ದೇ ಹೆಂಗೆ, ಅಲ್ಲಿ ಯಾವುದನ್ನು ಪವಿತ್ರವೋ ಅಪವಿತ್ರವೋ ಅಂತೇಳಿ ಯಾರೂ ಸ್ವೀಕಾರ ಮಾಡ್ತಿದ್ದಿಲ್ಲ. ಒಂದು ಅನೈತಿಕ ಸಂಬಂಧ ಬಂತು ಅಂತ ಹೇಳಿದ್ರೆ ಅದು ಬಿಡತ್ಲ, ನಮಗೆ ಯಾಕೆ ಬೇಕತ್ಲಗೆ ಅಂತೇಳಿ ತಲೆ ಕೆಡಿಸ್ಕೊಳ್ಳದೆ ಬದುಕ್ತಕ್ಕಂಥ ಒಂದು ವರ್ಗ ಇತ್ತು. ಹಾಗಾಗಿ ನನಗೆ ಅನಿಸ್ತತೆ ಅವರು ಕಥೆಗಳಲ್ಲಿ ಎಲ್ಲ ಕಡೆಗೂ ಅದು ಒಂದು ಒಂದು ಭಾಗ ಇದ್ದೇ ಇರ್ತದೆ. ಈ ಹಿಂದೆ ನಮ್ಮ ಕವಿಗಳು, ಹಳೆಗನ್ನಡ ಕವಿಗಳು ಕಾವ್ಯ ಬರೀಲಿಕ್ಕೆ ಹೋದರೆ ಅಷ್ಟಾದಶ ವರ್ಣನೆಗಳು ಅಂದರೆ ಹದಿನೆಂಟು ವರ್ಣನೆಗಳು ಕಾವ್ಯಗಳಲ್ಲಿ ಇರಲೇಬೇಕು, ಅವ್ನು ತರಲೇಬೇಕು ತರಲೇಬೇಕು ಅಂತೇಳಿ ಅಲ್ಲಲ್ಲಲ್ಲಲ್ಲಲ್ಲಿ ಹೆಂಗೆಂಗೋ ಅವ್ರ ಮಹಾಕಾವ್ಯಗಳು ತರ್ತಾ ಇರ್ತಿದ್ರು. ಅದರಲ್ಲಿ ಶೃಂಗಾರಕ್ಕೆ ಅವರು ಪ್ರಥಮ ಸ್ಥಾನ ಕೊಟ್ಟಿದ್ದರು. ಶೃಂಗಾರ ರಸಕ್ಕೆ ಅವರು ಎಲ್ಲಿ ಹೋದರೂ ಶೃಂಗಾರ ಇರಲೇಬೇಕು. ಅದು ಅರ್ಜುನ ಸುಭದ್ರೆಯರ ಮುಖಾಂತರನಾರು ತರಬೇಕು, ಭೀಮ ಹಿಡಿಂಬಿಯರ ಮುಖಾಂತರನಾರು ತರಬೇಕು. ಎಂಥ ಪೌರಾಣಿಕ ಕಥೆ ಆದರೂ ಒಂದು ಶೃಂಗಾರಕ್ಕೆ ಅವರು ಆದ್ಯತೆ ಕೊಟ್ಟೇ ಕೊಡ್ತಿದ್ರು. ಬಹುಶಃ ನಮ್ಮ ಶ್ರೀ ಕೃಷ್ಣ ಅವರು ಸಹ ಎಲ್ಲೋ ತಮ್ಮ ಕಥೆಗಳಲ್ಲಿ ಹಂಗೊಂದೇನೋ ಶೃಂಗಾರ ರಸ ಇರಲಿ, ಒಂದು ಎಳೆ ಇರಲಿ ಅಂಥೇಳಿ ಏನಾರೆ ಆ ಥರ ಇಟ್ಕೊಂಡ್ರೆ ಏನೋ ಒಟ್ಟು ನಾನು ಹಂಗೆ ಅಂದ್ಕೊಂಡಿದ್ದು. ಒಟ್ಟು ಅವರ ಕಥೆಗಳಲ್ಲಿ ಆ ಕಾಮದ ಅಥವಾ ಈ ಲೈಂಗಿಕತೆಯ ಒಂದು ಎಳೆ ಎಲ್ಲೂ ತಪ್ಪಿಸ್ಕೊಳ್ಳೋದಂಗೆ ಎಲ್ಲ ಕಡೆಗೂ ಅದು ನವಿರಾಗಿ ಒಂಥರ ಬೇಜ ಬೇಸರ ಆಗದಂಗೆ, ಜಿಗುಪ್ಸೆ ಆಗದಂಗೆ ಅದು ಬರ್ತಾನೆ ಇತ್ತು. ಹಂಗೆ ನೋಡಿದರೆ ಕೆಲವು ಕಡೆಗೆ ನಮ್ಮ ಕೃಷ್ಣ ಆಲ್ನಹಳ್ಳಿಯವರು ನೆನಪಾಗ್ತಾ ಇರ್ತಾರೆ. ಅವರು ಸಹ ಬಹುಶಃ ಇವರು ಇವರು ಸಮಕಾಲೀನರ ಏನೋ ಗೊತ್ತಿಲ್ಲ ಸರ್, ಸಿ ಅವರು ಅವ್ರು ನಿಮಗಿಂತ ಅವರು ಕತೆಗಳು ನಮಗೆ ಓದುವಾಗ ಒಂದು ರೂಪದ ಯುವಜನಕ್ಕೆ ಒಂಥರ ಬಹಳ ಅಚ್ಚುಮೆಚ್ಚಿನ ಕತೆಗಳು ಅವತ್ತಿನ ಕಾಲದಲ್ಲಿ ಒಂಥರ. ಯಾಕೆಂದರೆ ಆ ವಯಸ್ಸು ಹಂಗಿರೋದು, ಅಯ್ಯೋ ಇಂಥ ಕತೆಗಳು ನಮಗೆ ಎಲ್ಲಿ ಸಿಕ್ ಕುವೆಂಪುರವ್ರ ಕತೆಗಳಲ್ಲಿ ಸಿಗಲ್ಲ, ಇಂಥವು ಕಾದಂಬರಿಯಲ್ಲಿ ಸಿಗಲ್ಲ ಅಂತ ಹೇಳಿ ಓದಿ ಓದ್ತಾ ಇದ್ರು. ಮತ್ತು ಅವ್ರ ಕತೆಗಳು ನಮಗೆ ಗೊತ್ತಿದ್ದಂಗೆ ಪರಸಂಗದ ಗೆಂಡೆ ತಿಮ್ಮ, ಕಾಡು ಅವೆಲ್ಲ ಸಿನಿಮಾಗಳಾಗಿದ್ದನ್ನು ನಾವು ನೋಡಿದ್ವಿ. ಇವ್ರ ಹೆಸರಿನಲ್ಲಿ ಇಬ್ಬರಲ್ಲೂ ಹೆಚ್ಚು ಕಡಿಮೆ ಒಂದು ಕೃಷ್ಣ ಅನ್ನೋ ಹೆಸರು ಒಂದು ಸಾಮ್ಯತೆ ಐತಿ. ಆದರೆ ಅವರು ಅವ್ರು ಸ್ವಲ್ಪ ಆಳಕ್ಕೆ ಇಳಿದು ಎಲ್ಲೋ ಒಂದು ಕಡೆಗೆ ನಮಗೆ ಸಾಕಪ್ಪ ಇದು ಅನ್ನೋ ಮಟ್ಟಕ್ಕೆ ಲೈಂಗಿಕತೆಯನ್ನು ಹೇಳ್ತಾರೆ ಅನ್ನೋ ಅಂತ ಅನಿಸ್ತಾ ಇರ್ತದೆ. ಥೋ ಈ ಸಾಕಪ್ಪ ಇಷ್ಟು ಬೇಡ ನಮಗೆ ಅನ್ನೋ ಮಟ್ಟಕ್ಕೆ ಅನಿಸ್ತಾ ಇರ್ತದೆ. ಆದರೆ ಇವ್ರು ಹಂಗಾಗಿರೋದಿಲ್ಲ. ಎಲ್ಲೋ ಒಂದು ಕಡೆಗೆ ಖುಷಿ ಪಟ್ಕೊಂಡು ನಮ್ಮನ್ನು ಮುಂದಕ್ಕೆ ಸಾಗ ಹಾಕ್ತಾ ಹೋಗುವಂಥ ಕತೆಗಳು ಅದರಲ್ಲಿ ನಮಗೆ ಸಿಗ್ತಾ ಇರ್ತವೆ ಅಂತಕ್ಕಂಥದ್ದು. ಹೀಗೆ ಅವರು ಇಡೀ ನಾಲ್ಕು ಕಥಾ ಸಂಕಲನಗಳಲ್ಲಿ ನಮಗೆ ಗ್ರಾಮೀಣ ಬದುಕೆ, ಬರೀ ಗ್ರಾಮೀಣ ಬದುಕನ್ನು ಹೆಂಗೆ ನೋಡಿದರು ಅಂತ. ಅದ್ರ ಜೊತೆಗೇನೆ ಅವರು ಕೆಲವು ಬೇರೆ ಬೇರೆ ಕತೆಗಳಿದಾವೆ. ಅವರು ನಗರದ ಜೀವನದ ಬದುಕನ್ನು ಹೇಳ್ತಾರೆ. ಅವರು ವಿದೇಶಕ್ಕೆ ಹೋದಾಗ ಅಥವಾ ಏನೋ ಒಟ್ಟು ಅವರು ವಿದೇಶದ ಪ್ರವಾಸದ ಸಂದರ್ಭದ ಕತೆಗಳೂ ಇದರ ಒಳಗಡೆ ಇದ್ದಾವೆ. ಅವು ಇಲ್ಲ ಅಂತಲ್ಲ. ಆದರೆ ಅವು ಎಲ್ಲ ಕಡೆಗೂ ಒಂದು ಜೀವನ ಅನ್ನೋದು ಹೇಗಿರುತ್ತೆ, ಮತ್ತು ಅದು ಹೆಂಗೆ ತಗೊಳ್ಬೇಕು ಅಂತ, ಅದನ್ನು ಬಹಳ ಗಂಭೀರವಾಗಿ ತಗೊಳ್ಳೋದಲ್ಲ, ಅದು ಹೆಂಗೆ ಬರುತ್ತೆ. ಈಗ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳ್ತೀವಲ್ಲ, ಜೀವ ಅದು ಹೆಂಗೆ ಬರ್ತದೆ ಹಂಗೆ ಸ್ವೀಕಾರ ಮಾಡ್ತಾ ಬದುಕದೇ ಒಂದು ಗುಣ ಅಂತಕ್ಕಂಥ ಒಂದು ನಿಲುವನ್ನು ಅವರ ಕತೆಗಳಲ್ಲಿ ಹೆಚ್ಚು ವ್ಯಕ್ತಪಡಿಸ್ತಾರೆ ಅಂತ ನನಗನ್ಸುತ್ತೆ. ನಾನು ಹೆಚ್ಚು ಹೇಳಲ್ಲ, ಯಾಕೆಂದರೆ ಅವ್ರ ಮಾತುಗಳನ್ನು ಕೇಳಬೇಕು ಅಂತ, ಒಂದು ಸಂವಾದ ಮಾಡಬೇಕು ಅಂತ ನಮಗೂ ಕುತೂಹಲ ಇದೆ. ಆಮೇಲೆ ಇನ್ನೊಂದೇನು ಅಂತ ಈ ಕತೆಗಳ ನಂತರದಲ್ಲಿ ನಾವು ಕಂಡಂಗೇನು ಅಂತ ಹೇಳಿದ್ರೆ, ಸಿನಿಮಾ ಜಗತ್ತಿಗೆ ಬಂದರೆ ಅವ್ರದ್ದು ನಾವು.
ಅವಸ್ಥೆ ಅವಾಗೆಲ್ಲ ಭಾರಿ, ಅಯ್ಯೋ ಅವಸ್ಥೆ ಪಿಕ್ಚರು ನಮ್ಮ ಕೃಷ್ಣ ಮಾಸಡಿ ಅವ್ರದ್ದಂತೆ, ಅದಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಬಂದತ್ತಂತೆ ಅಂತೆ ಅಂತೆ ಅನ್ನೋರು. ಅದು ಎಲ್ಲಿ ನೋಡ್ಬೇಕು ಅನ್ನೋದೇ ಗೊತ್ತಿಲ್ಲ, ಎಲ್ಲೂ ಅದು ಥಿಯೇಟ್ರಿಗೆ ಬರ್ತಿದ್ ಬರಲಿಲ್ಲ. ನಾವು ಕಾಯ್ತಾನೆ ಇರ್ತಿದ್ವಿ, ಅದು ಬರ್ತತೇನೋ ಬರ್ತತೇನೋ ಅಂತೇಳಿ. ಅದು ಥಿಯೇಟ್ರಿಗೆ ಬರಲಿಲ್ಲ. ಆಮೇಲೆ ಇತ್ತೀಚೆಗೆ ಅದನ್ನು ನಾವು ಮೊಬೈಲ್ಗಳಲ್ಲಿ ನೋಡಿದ್ವಿ ಅಂತ. ಆಮೇಲೆ ಅದು ಯಾಕೆ ಹೋಯಿತು, ಏನು ಅದೇನೋ ನ್ಯಾಯಾಲಯ ಕೋರ್ಟಿಗೆ ಹೋಯ್ತಂತೆ, ಅದಂತೆ ಇದಂತೆ ಅಂತ ಹೇಳಿದ್ರೆ ಬಹುಶಃ ಅದನ್ನ ಆಮೇಲೆ ಅವರು ಕೇಳೋಣ ಏನು ಹೇಳ್ತಾರೆ ಅಂತ. ಅದಾದಮೇಲೆ ನಮಗೆ ನಂಬಿಕೆಗಳು ಅನ್ನೋದು, ನಾನು ಆಂಜನೇಯ ಅವರೆಲ್ಲ ಹೇಳ್ತಾ ಇದ್ರು. ಈ ನಂಬಿಕೆಗಳು ನಾವು ಸಣ್ಣವರಿದ್ದಾಗ ನಂಬಿಕೆಗಳು ಶೂಟಿಂಗ್ ನಡೀತು ಮಾಸ್ತಿಯಲ್ಲಿ, ಗೊಲ್ಲರಹಳ್ಳಿಯಲ್ಲಿ ಅಂತ ಪ್ರೇಮ್ ಕುಮಾರ್ ಅವ್ರಿಗೆ ಗೊತ್ತೈತಿ. ನಾನು ಬೆಳಗ್ಗೆ ಎದ್ದಾಗ ನಮ್ಮ ಗೊಲ್ಲರಹಳ್ಳಿಗೆಲ್ಲ ಬುಟ್ಟಿ ಹೊತ್ಕೊಂಡು ಸಗಣಿ ತಿಪ್ಪಿ ಹಾಕಕ್ಕೆ ಬರೋರೆಲ್ಲ, ಏ ರಾತ್ರಿ ಇಲ್ಲಿ ಶೂಟಿಂಗ್ ನಡೀತು ಹುಣಸೆ ಮರದಡೆಲೆ ಅಂತ. ಯಾರು ಬಂದಿದ್ರು? ಕೃಷ್ಣ ಮಾಸಡಿ ಅವರು ಬಂದಿದ್ರು, ಅನಂತ್ನಾಗ್ ಬಂದಿದ್ದ, ಆರತಿ ಬಂದಿದ್ರು. ನೀವು ನೋಡಿದ್ರೆ ಇಲ್ಲಿ ನಾವು ನೋಡಲಿಲ್ಲ, ಕಾರ್ನು ಲೈಟ್ ಬೆಳಕು ಬುಗು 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 ಬರೋ ಊರೊಳಕ್ಕೆ ಅವೆಲ್ಲ ನೋಡಿದರೆ ರಾತ್ರಿ ಬಂದು ಶೂಟಿಂಗ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅನ್ನೋರು. ಯಾಕೆ ರಾತ್ರಿ ಮಾಡ್ಕೊಂಡು ಹೋದ್ರು? ಬೆಳಗ್ಗೆ ಜನ ಸೇರ್ಕೊಂತಾರಲ್ಲ ಅದಕ್ಕೆ ಅವ್ರು ರಾತ್ರಿನೇ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹಿಂಗೆ ಮಾತಾಡೋರು. ನಾವು ನಮ್ಮ ನಮ್ಮ ವಾರಿಗೆ ಹುಡುಗರು ನಾವು ಹೈಸ್ಕೂಲಾಗ ಇದ್ದಾಗ ಹಿಂಗೆ ಮಾತಾಡ್ಕೊಳ್ತಾ ಇರ್ತಿದ್ವಿ. ಆ ನಂಬಿಕೆಗಳನ್ನು ಆನಂತರ ಹೊನ್ನಾಳಿಯಲ್ಲೇ ಚಿದಾನಂದ ಮೂರ್ತಿಯವರು, ಬಹುಶಃ ಪ್ರೇಮ್ ಕುಮಾರ್ ಸರ್ ಅವರೆಲ್ಲ ಇದ್ದರು ಅಂತ ಕಾಣಿಸುತ್ತೆ. ಆಂಜನೇಯನೂ ಅದರಲ್ಲಿ ಪಾತ್ರ ಮಾಡಿದ, ಭಾಳ ಜನ ಅದರಲ್ಲಿ ಚಿ ಮಾಡಿದರು. ಕೊನೆಗೆ ಲಾಸ್ಟಿಗೆ ನಾನು ಕೊನೆಗೆ ನನಗೊಂದು ಸಣ್ಣ ಪಾತ್ರ ಅದ್ರಾಗ ಕೊಟ್ಟಿದ್ರು, ಎಂಥದೋ ನಿಂಗೆ ಬರೋದ ಹೋಗೋದ ಒಂದು ಕೊಟ್ಟಿದ್ರು ಅದ್ರಾಗೆ. ಹೀಗಾಗಿ ಆ ನಂಬಿಕೆಗಳು ಅನ್ನೋದೇನು ಅಂದರೆ, ಇಡೀ ನಮ್ಮ ಹಳ್ಳಿಯಲ್ಲಿ ಹೆಂಗೆ ಮೌಢ್ಯ, ಅವು ಈ ಬೇವಿನ ಮರದಲ್ಲಿ ಹಾಲು ಬರ್ತದಂತೆ, ಅದು ದೇವರಂತೆ, ಈ ಥರದ್ದು ಏನೇನೋ ನಂಬಿಕೆಗಳನ್ನ ಇಟ್ಕೊಂಡು ಬೆಳೆದಂಥ ಜ ಬದುಕು ಹೆಂಗಿತ್ತು ಅಂತ ಅದನ್ನು ಅವರು ಸಹ ಸಿನಿಮಾ ಮಾಡ್ಲಿಕ್ಕೆ ಹೋದರು. ಬಹುಶಃ ಅದು ಸಹ ಹಾಗೆ ಉಳ್ಕೊಳ್ತು. ಆನಂತರ ಅವರು ಮಾಡಿರ್ತಕ್ಕಂಥ ಅನೇಕ ನಮಗೆ ಅವರ ಈ ವ್ಯಕ್ತಿ ಚಿತ್ರಗಳ ಬಗ್ಗೆ, ಮೊನ್ನೆ ತಾನೇ ನಮ್ಮ ಪ್ರೇಮ್ ಕುಮಾರ್ ಸರ್ ಅವರು ಈ ಒಂದು ನಾಲ್ಕೈದು ವರ್ಷದ ಹಿಂದೆ ನಾವು ತಿಪ್ಪೇರುದ್ರ ಸ್ವಾಮಿ ಗ್ರಂಥಭವನದಲ್ಲಿ ಎಲ್ಲರೂ ಇದ್ದಾಗ, ನಮ್ಮ ಬಿ ಎನ್ ಮೂರ್ತಿ ಸರ್ ಅವರೆಲ್ಲರೂ ಇದ್ದಾಗ ಅವ್ರೇನು ಮಾಡಿದರು ಅಂದರೆ, ಪಂಪ ಅಂತಕ್ಕಂಥ ಒಂದು ಆ ಸಾಕ್ಷ್ಯಚಿತ್ರವನ್ನು ತಂದು ನಮ್ಮೆಲ್ಲರಿಗೂ ತೋರಿಸಿದ್ರು. ಅವರು ಅದನ್ನು ಅಲ್ಲಿ ಹಾಕಿದ್ರು, ನಾವೆಲ್ಲರೂ ನೋಡಿದ್ವಿ. ತುಂಬ ಚೆನ್ನಾಗಿ ಅದು ಮೂಡಿ ಬಂತು. ಆ ಆ ಸಿನ್ ಅದರಲ್ಲಿ ಆ ಪಂಪನ ಆದಿಪುರಾಣದಲ್ಲಿ ಬರುವಂತಹ ಒಂದು ಕಾವ್ಯ, ಆ ಕಾವ್ಯದಲ್ಲಿ ಬರುವಂತಹ ಒಂದು ಭಾಗ ಏನು ಅಂತ ಹೇಳಿದ್ರೆ, ಅಲ್ಲಿ ಆದಿದೇವ ಅಥವಾ ಋಷಭನಾಥ ಅಂತಕ್ಕಂಥ ಒಬ್ಬ ರಾಜ, ಅಂದ್ರೆ ಭರತ ಬಾಹುಬಲಿಯರ ತಂದೆ, ವೈರಾಗ್ಯವನ್ನು ತಾಳುವಂಥದ್ದೊಂದು ಬರುತ್ತೆ. ಜೈನರಲ್ಲಿ ವೈರಾಗ್ಯಕ್ಕೇನು ಕೊರತೆ ಇಲ್ಲ ಬಿಡ, ಅವರಿಗೇನು ಬಿಳೆ ಕೂದಲು ನೋಡಿದ ತಕ್ಷಣ ವೈರಾಗ್ಯ ಬಂದ್ಬಿಡ್ತತ್ತು ಅವರಿಗೆ. ಅವನು ಸ್ವರ್ಗಕ್ಕೆ ಹೋಗಿ ನೀಲಾಂಜನಿ ನೃತ್ಯವನ್ನು ನೋಡ್ಲಿಕ್ಕೆ ಹೋದಾಗ ಅಲ್ಲಿ ನೀಲಾಂಜನಿ ಸತ್ತು ಬಿದ್ದದ್ದನ್ನು ನೋಡಿ ವೈರಾಗ್ಯ ಪಡ್ಕೊಂಡಂಥ ಒಂದು ದೃಶ್ಯವನ್ನು ನಮ್ಮ ಪ್ರೇಮ್ ಕುಮಾರ್ ಸರ್ ಅವರೇ ಅದ್ರಾಗೆ ಆದಿದೇವನ ಪಾತ್ರ ಮಾಡಿದ್ದಾರೆ, ಅದ್ರಾಗೆ ಅವರೇ ಮಾಡಿದ್ದಾರೆ. ನಾವೆಲ್ಲ ಸಿದ್ದಣ್ಣ ಅರವಿಂದ್ ಅವರೆಲ್ಲ ನೋಡಿದ್ವಿ. ಬಹಳ ನನಗೆ ಪಂಪನ ಕ ಕೃತಿಗಳನ್ನು ಓದ್ತಾ ಇದ್ವಲ್ಲ, ಅದನ್ನು ನೋಡಿದಾಗ ಅದೆಷ್ಟು ಖುಷಿ ಅನ್ನಿಸ್ತು ಅಂತ ಹೇಳಿದರೆ, ಈ ಪಂಪನ ನೇರವಾಗಿ ತಂದು ಇಟ್ಟಂಗಾಯಿತು. ಹೀಗೆ ಅವರ ಅನೇಕ ನಾವು ಸಾಕ್ಷ್ಯಚಿತ್ರಗಳಿರ್ಬೋದು, ನಾನು ಬೇರೆಯವೆಲ್ಲ ಹೆಚ್ಚು ನೋಡೋಕ್ಕಾಗಿಲ್ಲ, ಅದು ನಮ್ಮ ಕೆಲವು ಸಿನಿಮಾಗಳು ಒಂದಿಷ್ಟು ಸಾಕ್ಷ್ಯಚಿತ್ರಗಳು ಮಾತ್ರ ನೋಡಿದ್ವಿ ಅಂತಕ್ಕಂಥದ್ದು. ಹೀಗೆ ಸಾಹಿತ್ಯದ ಮುಖದಲ್ಲಿ ಒಂದು ಭಾಗದಲ್ಲಿ ನಮಗೆ ಅವರು ಚಿರಪರಿಚಿತರಾದರೆ, ಸಿನಿಮಾ ಮತ್ತು ಸಾಕ್ಷ್ಯಚಿತ್ರಗಳನ್ನು ಮಾಡ್ತಾ ಮಾಡ್ತಾನೆ ನಮಗೆ ಇನ್ನೂ ಹೆಚ್ಚಿನ ಆಪ್ತತೆಯನ್ನು ಉಳಿಸ್ಕೊಂಡು ಹೋದಂಥ ಶ್ರೀ ಕೃಷ್ಣ ಮಾಸಡಿಯವರು ನಮ್ಮ ತಾಲೂಕಿನವರು, ನಮ್ಮೂರಿನವರು ಅಂತ ನಮಗೆಲ್ಲ ಒಂದು ದೊಡ್ಡ ಹೆಮ್ಮೆ ವಿಚಾರ, ನಮಗೆ ಬಹಳ ಒಂಥರ ಸಂತೋಷದ ವಿಚಾರ ಅಂತಕ್ಕಂಥದ್ದು ಅವ್ರ ಕೃತಿಗಳನ್ನು ಓದೋದು. ಮತ್ತು ಈಗಿನ ಹೊಸ ಪೀಳಿಗೆಗೆ ಒಂದು ದೊಡ್ಡ ಮಾದರಿಯಾಗಿ ಅವರೆಲ್ಲ ನಿಲ್ತಾರೆ. ನಾವು ಹೆಚ್ಚು ತಿಪ್ಪೇರುದ್ರ ಸ್ವಾಮಿಯನ್ನು, ಆನಂತರ ನಮ್ಮ ದೇವಿರಪ್ಪನವರವ್ರನ್ನ, ಚೆನ್ನೈನಂಥವ್ರನ್ನ ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಬಂದರೆ ನೆಕ್ಸ್ಟ್ ನಮಗೆ ಸಿಗ್ತಕ್ಕಂಥದ್ದೇ ಅವ್ರು. ಆ ಮೂರು ಜನ ಮಹಾ ವ್ಯಕ್ತಿಗಳ ನಂತರದಲ್ಲೇ ನಮಗೆ ಬಿ ಎನ್ ಮೂರ್ತಿ ಸರ್ ಅಂತವರು ಮತ್ತು ನಮಗೆ ಕೃಷ್ಣ ಮಾಸಡಿ ಅಂತವರು. ಅದಾದಮೇಲೆ ಮತ್ತೆ ಅನೇಕ ಜನ ಹೊನ್ನಾಳಿ ಸಾಹಿತ್ಯದಲ್ಲಿ ಬರೀತಾ ಇದ್ದಾರೆ. ಈಗಂತೂ ಹೊನ್ನಾಳಿ ಸಾಹಿತ್ಯದಲ್ಲಿ, ಹೊನ್ನಾಳಿ ತಾಲೂಕಿನ ಸಾಹಿತ್ಯದ ಫಸಲು ಸಿಕ್ಕಾಪಟ್ಟೆ ತುಂಬಿ ತುಳುಕ್ತಾ ಐತೆ. ಬಹಳ ಜನ ಬರೀತಾ ಇದ್ದಾರೆ, ಕಾದಂಬರಿಗಳನ್ನು ಬರೀತಾ ಇದ್ದಾರೆ, ಕತೆಗಳನ್ನು ಬರೀತಾ ಇದ್ದಾರೆ. ಮೊನ್ನೆ ಮೊನ್ನೆ ನಮ್ಮ ಅರವಿಂದ್ ಅವರು ಸಹ ಬರೆದಂಥ ಒಂದು ಕತೆ ಪ್ರಜಾವಾಣಿಯಲ್ಲಿ ಬಂತು. ನಮ್ಮ ಸದಾಶಿವ ಸೊರಟೂರ್ ಅಂಥೇಳಿ ನಮ್ಮ ತಾಲೂಕಿನ ಚಿಕ್ಕ ವಯಸ್ಸಿನ ಯುವ ಕವಿ ಇವತ್ತೇ ತುಂಬ ಚೆನ್ನಾಗಿ ಕತೆಗಳನ್ನು, ಕವಿತೆಗಳನ್ನು ಬರೀತಾ ಇದ್ದಾರೆ. ಅವರೆಲ್ಲರೂ ನಮ್ಮ ಮುಂದಿನ ವಾರಸುದಾರರಾಗಿ ಕಾಣ್ತಾ ಇದ್ದಾರೆ. ಅವ್ರದ್ದೊಂದು ಕತೆ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಪಠ್ಯ ಪುಸ್ತಕಕ್ಕೆ ಅವ್ರ ಕತೆ ಆಗಿದೆ ಅನ್ನೋದು ನಮ್ಮ ತಾಲೂಕಿನ ಹೆಮ್ಮೆ ವಿಚಾರ ಅಂತಕ್ಕಂಥದ್ದು ನಾವು ನೆನಪು ಮಾಡ್ಕೊಳ್ತಾ, ಹೀಗೆ ಒಬ್ಬ ದೊಡ್ಡ ಕವಿ ಅಥವಾ ಸಾಹಿತಿ ಕತೆಗಾರನ ಬಗ್ಗೆ ಮಾತಾಡಲಿಕ್ಕೆ ನನಗೆ ಒಂದು ಹೆಮ್ಮೆ ಮತ್ತು ಒಂದು ಮುಜುಗರನೂ ಹೌದು. ನಾನೆಲ್ಲಿ ಅವರೆಲ್ಲಿ ಅಂತ ಅನಿಸ್ತಾ ಇರ್ತತೆ. ಆದರೆ ಅನಿಸಿಕೆಗಳನ್ನು ಹಂಚ್ಕೊಳ್ಳಿಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ಅವರೆಲ್ಲ ಕೃತಿ ಕ ಕತೆಗಳನ್ನು ನಾನು ಓದಿದೆ, ಕಾದಂಬರಿಗಳನ್ನು ಓದಿದ್ದೀನಿ ನಾನು. ಹಾಗಾಗಿನೇ ಅಂಥ ವ್ಯಕ್ತಿಯ ಬಗ್ಗೆ ಮಾತಾಡಲಿಕ್ಕೆ ಅಂತಕ್ಕಂಥ ಒಂದು ಸುವರ್ಣಾವಕಾಶ ಇದು ಅಂತ ತಿಳ್ಕೊಳ್ತಾ, ಅನ್ ಈ ಒಬ್ಬ ದೊಡ್ಡ ಕತೆಗಾರನಿಗೆ ಇನ್ನೊಬ್ಬ ದೊಡ್ಡ ಕತೆಗಾರ ಪ್ರಶಸ್ತಿ ಕೊಡ್ತಾ ಇರ್ತಕ್ಕಂಥದ್ದು ಇದು ಬಹುಶಃ ಎಲ್ಲೂ ಇಲ್ಲ ಅಂತ ಅನಿಸ್ತದೆ. ಪ್ರಶಸ್ತಿಗೆ ಅರ್ಜಿ ಹಾಕಿ ನನಗೆ ಕೊಡ್ರಿ ನನಗೆ ಕೊಡ್ರಿ ಅಂತೇಳಿ ದುಂಬಾಲು ಬೀಳುವ ಈ ಕಾಲದಲ್ಲಿ ಒಬ್ಬ ದೊಡ್ಡ ಕತೆಗಾರರು, ಕನ್ನಡದ ದೊಡ್ಡ ಸಾಹಿತಿಗಳು ಮತ್ತೊಬ್ಬ ಸಾಹಿತಿಗೆ ತಾವೇ ಪ್ರತಿ ವರ್ಷ ಪ್ರಶಸ್ತಿಗಳನ್ನು ತಾವೇ ಕೊಡ್ತಾ ಇರ್ತಕ್ಕಂಥದ್ದು, ಗುರುತಿಸಿ ಅಂತಕ್ಕಂಥದ್ದು ಇದು ಕನ್ನಡ ಸಾಹಿತ್ಯದ ಹೆಮ್ಮೆ. ಮತ್ತು ಈ ಕವಿಗೆ ಕವಿ ಮುನಿವಮ್ ಅಂತ ಒಂದು ಗಾದೆ ಹೇಳ್ತಾರೆ. ಒಬ್ಬ ಕವಿ ಇನ್ನೊಬ್ಬ ಕವಿ ಸಹಿಸ್ಕೊಳ್ಳಲ್ಲಂತೆ, ಅವ್ರಿಗೆ ಪ್ರಶಸ್ತಿ ಬಂದರೆ ಇವ್ರು ಹೊಟ್ಟೆ ಉರ್ಕಂತಿರ್ತಾರಲ್ಲ, ಅಯ್ಯೋ ನನಗೆ ಬರ್ಬೇಕಾಗಿತ್ತು ಅವ್ರಿಗೆ ಬಂತಲ್ಲ ಅಂತ. ಆದರೆ ಇಲ್ಲಿ ಏನಾಗಿದೆ ನೋಡಿ, ಇದೆಲ್ಲವನ್ನು ಮೀರಿ ನಮ್ಮ ಬಿ ಎನ್ ಮೂರ್ತಿ ಸರ್ ಅವರು ಇನ್ನೊಬ್ಬ ಈ ಥರದ ಕತೆಗಾರನನ್ನು ಹುಡುಕಿ ಪ್ರಶಸ್ತಿ ಕೊಡ್ತಕ್ಕಂಥ ಇಂಥ ಒಂದು ಸೌಭಾಗ್ಯ ಇದು ನಮ್ಮ ತಾಲೂಕಿನಲ್ಲಿ, ಇದು ಕನ್ನಡ ಸಾಹಿತ್ಯಕ್ಕಷ್ಟೇ ಅಲ್ಲ, ಇಡೀ ಸಾಹಿತ್ಯದ ವಲಯಕ್ಕೆ ಒಂದು ದೊಡ್ಡ ಮಾದರಿಯಾಗಿ ಬೆಳೀತಾ ಇದೆ ಅಂತ ಹೇಳ್ಕೊಳ್ತಾ ಇಷ್ಟು ಮಾತುಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೂ ಮತ್ತು ವೇದಿಕೆಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ.